ஓகே ஃபிரெண்ட்ஸ் ப்ளாக்கை காண ஏன் வாங்க காணஸ்தாள் நம் ப்ளாக்கை ஏன் சந்த காணுத்தாள் நம் ப்ளாக்கு அண்ட் வைட் அவ்வா സേർക്കൊണ്ടെ എന്താ മജ്വ നമ്മവ്വ ഏന്ദസ്ത ബ്ലാക്ക് അന് വൈറ്റ് അവ്വാ നാനു നീന സേരിക്കവ്വാ ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡುಕ್ಕೊಂಡು ಬರ್ತೀವಿ ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡಿಕೊಂಡು ಬರ್ತೀವಿ ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ ನೀನೆ ಅಂದ ನೀನೇ ಚಂದರೆ ನಮವ್ವಾ ನೀನೆ ಅಂದ ನೀನೆ ಚಂದ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಿನ್ನ ಸರಿಸಮ ಓಲೋ ಮಂದಿ ಎಲ್ಲೋ ಇಲ್ಲವ್ವಾ ನಮ್ಮವ್ವ ಏನು ಚಂದ ಏನು ಚಂದ ಕಾಣಿಸ್ತಾಳೆ ಅಣ್ಣ ಬ್ಲ್ಯಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇರ್ತು ಅಂದ್ರೆ ಯಥ ಮಜ್ವವ್ವಾ ಕತ್ಲಲ್ಲಾದ್ರೂ ನಡುಸ್ತೀಯ ಕತ್ಲಲ್ಲಾದ್ರೂ ಕೂಣಿಸ್ತೀಯ ಕತ್ಲಲ್ಲಾದ್ರೂ ನಡೆಸ್ತೀಯ ಕತ್ಲಾದ್ರು ಕುಣಿಸ್ತೀಯ ರಸ್ತೆ ಮೇಲೆ ನನ್ನ ನೋಡ್ದವ್ರನ್ನೆಲ್ಲ ನಗಿಸ್ತೀಯ ಕತ್ಲಾದ್ರು ನಡೆಸ್ತೀಯ ಕತ್ಲಾದ್ರೂ ಕೂಣಿಸ್ತೀಯ ರಸ್ತೆ ಮೇಲೆ ನನ್ನ ನೋಡ್ದವ್ರನ್ನೆಲ್ಲ ನಗುಸ್ತೀಯ ನೂಕ್ದೆ ಅಂತ ಕೋಪ ಇಲ್ಲ ಬ್ಲಾಕ್ ಅಂಡ್ ವೈಟ್ ಅವ್ವ ನೂಕ್ದೆ ಅಂತ ಕೋಪ ಇಲ್ಲ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಿನ್ನ ನಂಬಿ ನಡವೆ ಮುಂದೆ ದಾರಿ ತೋರ್ಸವ್ವಾ ನಿನ್ನ ನಂಬಿ ನಡವೆ ಮುಂದೆ ದಾರಿ ತೋರ್ಸವ್ವ ನಮ್ಮವ್ವ ಏನು ಚಂದ ಏನು ಚಂದ ಕಾಣಿಸ್ತಾ ಅಣ್ಣ ಬ್ಲ್ಯಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇರ್ತು ಅಂದ್ರೆ ಎಂತ ಮಜ್ವವ್ವಾ ನನ್ನ ಹೆಂಡತಿ ಕಾಸಿನ ಸರ ಮುಡುಪಾಗಿಡ್ತೀನಿ ನಿನಗೋಸ್ಕರ ನನ್ನ ಹೆಂಡತಿ ಕಾಸಿನ ಸಾರ ಮುಡ್ಪಾಗಿಡ್ತೀನಿ ನಿನ್ಗೋಸ್ಕರ ಹೊಲಾಗದೆ ಮನೆ ಎಲ್ಲ ಮಾರೋದೇನೆ ನಿನಗೋಸ್ಕರ ನನ್ನ ಹೆಂಡತಿ ಕಾಸಿನ ಸಾರ ಮುಡ್ಪಾಗಿಡ್ತೀನಿ ನಿನ್ಗೋಸ್ಕರ ಹೊಲಾಗದೆ ಮನೆ ಎಲ್ಲ ಮಾರೋದೇನೆ ನಿನಗೋಸ್ಕರ ಯಾರು ಬಿಟ್ರು ಬಿಡ್ತೀನಿ ಬ್ಲ್ಯಾಕ್ ಅಂಡ್ ವೈಟ್ ಅವ್ವ ಯಾರ ಬುಟ್ಲು ಬುಡ್ತೀನಿ ಬ್ಲಾಕ್ ಅಂಡ್ ವೈಟ್ ಅವ್ವ ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವ ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವ ನಮ್ಮಮ್ಮ ಏನು ಚಂದ ಕಾಣಸ್ತಳ ಬ್ಲ್ಯಾಕ್ ಅಂಡ್ ವೈಟ್ ಅವ್ವ ನಾನು ನೀನು ಸೇದ್ದು ಅಂದ್ರೆ ಮರಿತ ಮದುವವ್ವ ನೀನು ನನ್ನೊಳಗ್ ಸೇರ್ಕೊಂಡ್ರೆ ಎಂತ ಮಜ್ಬವಾ ಬ್ಲ್ಯಾಕ್ ಅಂಡ್ ವೈಟ್ ಕಂಪ್ನಿಯವರು ಇವ್ರಿಗೆ ಇವಾಗ ಹಂಡ್ರೆಡ್ ಪರ್ಸೆಂಟ್